ಸಣ್ಣ ವಿವರಣೆ, ಇದು ಕಾಲ್ಪನಿಕ ಕಥೆಯಲ್ಲ, ನಿಜವಾಗಿ ನಡೆದ ಘಟನೆ ಅಥವಾ ನನಗೆ ಸಿಕ್ಕ ಅವಕಾಶ ಕೂಡ. ಕಥೆಗೆ ಹೋಗೋಣ. ನಾನು ಮತ್ತು ಮಾಲಿನಿ ಆಂಟಿ. ಮುಖ್ಯ ವಿಷಯ. ಹಲೋ ಸ್ನೇಹಿತರೆ, ಸ್ವಲ್ಪ ದೋಷವಿದೆ, ದಯವಿಟ್ಟು ಅದನ್ನು ಸರಿಹೊಂದಿಸಿ. ನಮಸ್ಕಾರ, ನನ್ನ ಹೆಸರು ಭರತನ್, ವಯಸ್ಸು ಇಪ್ಪತ್ತಾರು. ಈ ಘಟನೆ ನನಗೆ ಮತ್ತು ನನ್ನ ಪಕ್ಕದ ಮನೆಯ ಮಾಲಿನಿ, ಹೆಸರು ಬದಲಾಯಿಸಲಾಗಿದೆ, ಚಿಕ್ಕಮ್ಮನಿಗೆ ಸಂಭವಿಸಿದೆ. ಕಥೆಗೆ ಹೋಗುವ ಮೊದಲು, ದಾಂಪತ್ಯದಲ್ಲಿ ತೃಪ್ತರಾಗದ ಮಹಿಳೆಯರು, ಕಾಮಭರಿತ ಮಹಿಳೆಯರು ಮತ್ತು ಕಾಮಕ್ಕಾಗಿ ಹಂಬಲಿಸುವ ವಿರೋಧಿಗಳು. ಈ ಕಥೆಯ ನಾಯಕಿ ಮಾಲಿನಿ, ಹೆಸರು ಬದಲಾಯಿಸಲಾಗಿದೆ, ವಯಸ್ಸು ಮೂವತ್ತೇಳು. ಮಾಲಿನಿ ಆಂಡಿಯವರ ಪತಿ ಬಸ್ ಡ್ರೈವರ್ ಆಗಿ ಕೆಲಸ ಮಾಡುತ್ತಾರೆ. ಅವಳಿಗೆ ಒಬ್ಬ ಹುಡುಗ. ಈತ ಮೂರನೇ ತರಗತಿಯಲ್ಲಿ ಓದುತ್ತಿದ್ದಾನೆ. ಮಾಲಿನಿ ಚಿಕ್ಕಮ್ಮ ಮತ್ತು ನನ್ನ ತಾಯಿ ಯಾವಾಗಲೂ ತುಂಬಾ ಹತ್ತಿರವಾಗಿದ್ದರು ಮತ್ತು ಅವರು ಪ್ರತಿದಿನ ಮಾತನಾಡುತ್ತಿದ್ದರು. ನಾನು ಮಾಲಿನಿ ಆಂಟಿ ಜೊತೆ ಹೆಚ್ಚು ಮಾತನಾಡುವುದಿಲ್ಲ. ನೀವು ನಮ್ಮ ಮನೆಗೆ ಬಂದರೆ ನಾನು ನಮಸ್ಕಾರ ಹೇಳುತ್ತೇನೆ. ಮಾಲಿನಿ ಆಂಟಿ ಫಿಗರ್ ಸೈಜ್ ಮೂರು ಆರು, ಮೂರು ಸೊನ್ನೆ, ಮೂರು ಆರು. ಆಂಡಿಯ ಗಂಡ ಎರಡು ದಿನಕ್ಕೊಮ್ಮೆ ಮಾತ್ರ ಮನೆಗೆ ಬರುತ್ತಾನೆ. ಕೆಲವೊಮ್ಮೆ ಕುಡಿದು ಮನೆಗೆ ಬರುತ್ತಿದ್ದ. ಆಂಡಿಯನ್ನು ಹೊಡೆಯದಿದ್ದರೆ ಮನೆಗೆ ಬಂದು ಆಂಡಿಯೊಂದಿಗೆ ಜಗಳವಾಡಲು ತಾಯಿ ಹೇಳಿದರು. ಮೂರು ದಿನ ಆಂಟಿ ಮನೆಗೆ ಬರಲಿಲ್ಲ. ಅಮ್ಮನನ್ನು ಕೇಳಿದೆ, ಊರಿಗೆ ಹೋಗಿದ್ದೇವೆ ಎಂದಳು. ಆ ಸಮಯದಲ್ಲಿ ನನ್ನ ಮನಸ್ಸಿನಲ್ಲಿ ತೊಂದರೆ ಇತ್ತು, ಏಕೆ ಎಂದು ನನಗೆ ತಿಳಿದಿಲ್ಲ. ಮೂರು ದಿನಗಳ ನಂತರ ನಾನು ಅಂಗಡಿಗೆ ಹೋದೆ. ಆಗ ನಾನು ಬಸ್ ನಿಲ್ದಾಣದಲ್ಲಿ ಮಾಲಿನಿ ಚಿಕ್ಕಮ್ಮನನ್ನು ನೋಡಿದೆ. ಅಷ್ಟರಲ್ಲಿ ಅವರು ಬಸ್ಸಿನಿಂದ ಇಳಿದರು. ಚಿಕ್ಕಮ್ಮನ ಕೈಯಲ್ಲಿ ಎರಡು ಲಗೇಜ್ ಬ್ಯಾಗ್ ಇತ್ತು, ಅದು ಸ್ವಲ್ಪ ದೊಡ್ಡದಾಗಿತ್ತು. ಕೆಲವು ನಿಮಿಷಗಳ ನಂತರ ನಾನು ಹೋಗಿ ಆಂಡಿಯನ್ನು ನಾನು ಬೇಕಾದರೆ ಮನೆಗೆ ಡ್ರಾಪ್ ಮಾಡಬಹುದೇ ಎಂದು ಕೇಳಿದೆ ಮತ್ತು ಆಂಡಿ ಇಲ್ಲ ಎಂದು ಹೇಳಿದರು. ಆಗ ನಾನು ಹೇಳಿದೆ, ಚಿಕ್ಕಮ್ಮ ನಿನ್ನ ಬಳಿ ಅಷ್ಟು ದೊಡ್ಡ ಸಾಮಾನು ಇದೆ, ಬಾ ನಾನು ಮನೆಯಲ್ಲಿ ಹೇಳುತ್ತೇನೆ, ನಾನು ನಿನ್ನನ್ನು ಮನೆಗೆ ಬಿಡುತ್ತೇನೆ. ಆ ನಂತರ ಅವರನ್ನು ಬೈಕಿನಲ್ಲಿ ಕರೆದುಕೊಂಡು ಹೋಗುವ ದಾರಿಯಲ್ಲಿ ಮಾತನಾಡುತ್ತಲೇ ಇದ್ದೆವು. ಕೆಲವು ಸಮಯದಿಂದ ಜನರು ಅಳುವುದು ಮತ್ತು ಚಿಕ್ಕಮ್ಮನೊಂದಿಗೆ ಮಾತನಾಡುವುದನ್ನು ನಾನು ನೋಡಿದ್ದೇನೆ, ಆದರೆ ಏಕೆ ಎಂದು ತಿಳಿದಿಲ್ಲ. ಕೆಲವು ಸಮಯದಿಂದ ಜನರು ಅಳುವುದು ಮತ್ತು ಚಿಕ್ಕಮ್ಮನೊಂದಿಗೆ ಮಾತನಾಡುವುದನ್ನು ನಾನು ನೋಡಿದ್ದೇನೆ, ಆದರೆ ಏಕೆ ಎಂದು ತಿಳಿದಿಲ್ಲ. ನಾನು, ಚಿಕ್ಕಮ್ಮ ನೀನು ಅಮ್ಮನ ಹತ್ತಿರ ಅಳುತ್ತಾ ಮಾತನಾಡುವುದನ್ನು ನೋಡಿದ್ದೇನೆ. ಯಾಕೆ ಅಳುತ್ತಾ ಚಿಕ್ಕಮ್ಮ ಮತ್ತು ಅಮ್ಮನ ಬಳಿ ಮಾತನಾಡುತ್ತಿದ್ದೀಯ? ಚಿಕ್ಕಮ್ಮ, ಏನೂ ಇಲ್ಲ. ನಾನು, ಚಿಕ್ಕಮ್ಮ ಸುಮ್ಮನೆ ಹೇಳು. ಚಿಕ್ಕಮ್ಮ, ಅವನು ಡ್ಯೂಟಿ ಮುಗಿಸಿ ಮತ್ತೆ ಮನೆಗೆ ಬರುತ್ತಾನೆ. ಅವನು ಕುಡಿಯುವುದು ಮಾತ್ರವಲ್ಲದೆ ನನ್ನನ್ನು ಹೊಡೆಯುತ್ತಾನೆ. ಕೆಲವು ದಿನಗಳಲ್ಲಿ ಅವನು ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ ಮಧ್ಯರಾತ್ರಿ ಎರಡು ಗಂಟೆರವರೆಗೆ ಬರುತ್ತಾನೆ. ನಂತರ ಆಮ್ಲೆಟ್ ಹಾಕಿ ಕುಡಿಸಿ ಮಲಗಲು ಬಿಡದೆ ಕುಡಿ ಎಂದು ಬೆದರಿಸುತ್ತಿದ್ದರು. ನಾನು, ನೀವೇನೂ ನನಗೆ ಹೇಳುವುದಿಲ್ಲವೇ ಹೀಗೆ ಕುಡಿದು ಬರಲು? ಚಿಕ್ಕಮ್ಮ, ನಾನು ಅವನಿಗೆ ಅನೇಕ ಬಾರಿ ಹೇಳಿದೆ. ಆದರೆ ಅವನು ತಿರುಗಿದಂತೆ ತೋರುತ್ತಿಲ್ಲ, ಆದ್ದರಿಂದ ನನಗೆ ಏನು ಮಾಡಬೇಕೆಂದು ನನಗೆ ತಿಳಿದಿಲ್ಲ. ನಾನು, ಸರಿ ಆಂಟಿ, ನೀನು ಸಿಪ್ಪೆ ಸುಲಿಯುವ ಅಗತ್ಯವಿಲ್ಲ, ಇನ್ನು ಮುಂದೆ ನಾನು ನಿಮ್ಮೊಂದಿಗೆ ಇರುತ್ತೇನೆ.
ಹೇಳು ಚಿಕ್ಕಮ್ಮ, ನಾನು ಅವನೊಂದಿಗೆ ಮಾತನಾಡುತ್ತೇನೆ. ಚಿಕ್ಕಮ್ಮ, ಏನು ಹೇಳಿದರೂ ಅವನು ಬದಲಾಗುವುದಿಲ್ಲ. ಅವಳ ಸ್ತನವು ನನ್ನ ಬೆನ್ನಿನ ವಿರುದ್ಧ ಉಜ್ಜುತ್ತಲೇ ಇತ್ತು ಮತ್ತು ನಾನು ನನ್ನ ಮೊಲೆತೊಟ್ಟುಗಳನ್ನು ಸಂಪೂರ್ಣವಾಗಿ ನೆಟ್ಟಗೆ ಹೊಂದಿದ್ದೆ. ನಾನು, ಸರಿ ಚಿಕ್ಕಮ್ಮ ಮನೆಗೆ ಬಂದಿದ್ದಾರೆ, ಇಳಿಯಿರಿ. ಮರುದಿನ ಬೆಳಗ್ಗೆ ಹನ್ನೊಂದು ಗಂಟೆಗೆ ಆಂಡಿ ನಮ್ಮ ಮನೆಗೆ ಬಂದು ನನ್ನೊಂದಿಗೆ ಮಾತನಾಡುತ್ತಿದ್ದರು ಮತ್ತು ಅಮ್ಮ ಆಶ್ಚರ್ಯದಿಂದ ನೋಡಿದರು ಮತ್ತು ಆಂಡಿಗೆ ನೀವು ಹೊಸದೇನೆಂದು ಕೇಳಿದರು. ನೀವು ಅವನೊಂದಿಗೆ ಎಂದಿಗೂ ಮಾತನಾಡುವುದಿಲ್ಲ ಚಿಕ್ಕಮ್ಮ. ನಿನ್ನೆ ಅವರು ನನ್ನನ್ನು ಬಸ್ ನಿಲ್ದಾಣದಿಂದ ಕರೆದುಕೊಂಡು ಹೋದರು ಮತ್ತು ನಾನು ನನ್ನ ಕೈಯಲ್ಲಿ ಸಾಮಾನುಗಳನ್ನು ಹಿಡಿದುಕೊಂಡೆ ಮತ್ತು ಅದನ್ನು ಹೊತ್ತೊಯ್ಯುವುದು ಹೇಗೆಂದು ತಿಳಿಯಲಿಲ್ಲ. ಭರತ್ ಬಂದು ನನ್ನನ್ನು ಮನೆಗೆ ಬಿಟ್ಟ. ಓಹ್, ನಾನು ಕೆಲಸ ಹೇಳಿದರೆ ಅವನು ಕೆಲಸ ಮಾಡುವುದಿಲ್ಲ, ಆದರೆ ಅವನು ನಿನ್ನೆ ನಿನಗಾಗಿ ನಿನ್ನ ಸಾಮಾನುಗಳನ್ನು ತೆಗೆದುಕೊಂಡು ಮನೆಗೆ ಬಿಡುತ್ತಾನೆ. ಆಗ ಚಿಕ್ಕಮ್ಮ ಅಮ್ಮನನ್ನು ಕೇಳಿದರು, ನನ್ನ ಮೊಬೈಲ್ ರೀಚಾರ್ಜ್ ಮುಗಿದಿದೆ, ನೀವು ನನಗೆ ರೀಚಾರ್ಜ್ ಮಾಡಬಹುದೇ ಎಂದು. ಅದಕ್ಕೆ ಅಮ್ಮ ಭರತನನ್ನೇ ಕೇಳಿ, ಆತನು ನಿನ್ನನ್ನು ಪುನಃಸ್ಥಾಪಿಸುತ್ತಾನೆ. ಚಿಕ್ಕಮ್ಮನನ್ನು ನೋಡಿದ ಮೊದಲ ದಿನದಿಂದ ಹೇಗಾದರೂ ಮಾಡಿ ಅವರ ನಂಬರ್ ಪಡೆದು ಮಾತನಾಡಬೇಕು ಎಂದು ಹಲವು ದಿನಗಳಿಂದ ಯೋಚಿಸುತ್ತಿದ್ದೆ, ಆದರೆ ಈಗ ಆ ಅವಕಾಶ ಸಿಕ್ಕಿದೆ. ಆಮೇಲೆ ಚಿಕ್ಕಮ್ಮನ ನಂಬರ್ ಹೇಳಿ ಒಂದು ತಿಂಗಳಿಗೆ ರಿಚಾರ್ಜ್ ಮಾಡಿಸಿದೆ. ಮರುದಿನ ರಾತ್ರಿ ಒಂಬತ್ತು ಗಂಟೆಗೆ ನಾನು ವರ್ಷಕ್ಕೆ ಸಂದೇಶ ಕಳುಹಿಸಿದೆ. ನಾನು, ನಮಸ್ಕಾರ ಮಾಲಿನಿ ಆಂಟಿ. ನಾನು ಭರತ ಮಾತನಾಡುತ್ತಿದ್ದೇನೆ. ಚಿಕ್ಕಮ್ಮ, ಸೊಲ್ಲುದಾ ಭರತನೇನು ಮಾಡಲಿ ಸಪ್ತಿಯ. ನಾನು, ನಾನು ಈಗಷ್ಟೇ ತಿನ್ನುತ್ತಿದ್ದೇನೆ, ನೀವು ತಿಂದಿದ್ದೀರಾ? ಚಿಕ್ಕಮ್ಮ, ನಾವು ತಿಂದಿದ್ದೇವೆ. ನಾನು, ನಿಮ್ಮ ಹುಡುಗ ಏನು ಮಾಡುತ್ತಾನೆ? ಚಿಕ್ಕಮ್ಮ, ಅವನು ಮಲಗಿದ್ದಾನೆ. ಮತ್ತು ನಾವು ಸುಮಾರು ಹತ್ತು ಗಂಟೆಗಳ ಕಾಲ ಸಾಮಾನ್ಯವಾಗಿ ಮಾತನಾಡಿದ್ದೇವೆ ಮತ್ತು ಅವರು ತಮ್ಮ ಗಂಡಂದಿರು ಮತ್ತು ಅವರ ವೈವಾಹಿಕ ಜೀವನದ ಬಗ್ಗೆ ಹೇಳಿದರು. ಮೊಲೆತೊಟ್ಟುಗಳು ಗಟ್ಟಿಯಾಗಿದ್ದವು. ನಾನು ಉಯ್ಯಾಲೆಗಳನ್ನು ಹಿಡಿದು ಕೊಲ್ಲುತ್ತೇನೆ ಮತ್ತು ಅವರು ಚಿಕ್ಕಮ್ಮನ ರೀತಿಯಲ್ಲಿ ಕೂಗಿದರು. ನಾನು ಸ್ತನವನ್ನು ಹಿಡಿದು ಸ್ವಲ್ಪ ಹೊತ್ತು ಹಿಂಡಿದೆ. ಆ ವೇಳೆ ಚಬ್ಬಿಯನ್ನು ಬಾಯಿಗೆ ತೆಗೆದುಕೊಂಡು ಹೋಗುತ್ತಿದ್ದೆ, ಹಾಲು ಬರುತ್ತೆ ಎಂದುಕೊಂಡಿದ್ದೆ, ಆದರೆ ಬರಲಿಲ್ಲ. ನಾನು ಗರ್ಭಿಣಿ ಮತ್ತು ಮಗುವಾದರೆ ಮಾತ್ರ ಹಾಲು ಬರುತ್ತದೆ ಎಂದು ಚಿಕ್ಕಮ್ಮ ಹೇಳಿದರು. ಹಾಗಿದ್ದರೆ ನಿನಗೆ ಮಗು ಕೊಡುತ್ತೇನೆ ಎಂದು ಹೇಳಿ ನಕ್ಕರು. ಸ್ವಲ್ಪ ಹೊತ್ತು ಹಿಂಡುತ್ತಿದ್ದೆ. ಚಿಕ್ಕಮ್ಮ ಈಗ ನನ್ನ ಪುಟಾಣಿಯನ್ನು ನೋಡುತ್ತಾ ನನ್ನನ್ನು ಹಾಸಿಗೆಯ ಮೇಲೆ ತಳ್ಳಿದಳು ಮತ್ತು ಅವಳು ನನ್ನ ಗಂಡನಿಗಿಂತ ದೊಡ್ಡವಳು ಎಂದು ಹೇಳಿದಳು. ಆಗ ಚುನ್ನಿಯ ಅದನ್ನು ಬಾಯಿಗೆ ಹಾಕಿಕೊಂಡು ಮೊದಲು ಮುತ್ತು ಕೊಟ್ಟು ನಂತರ ಬಾಯಿಗೆ ಹಾಕಿಕೊಂಡು ಒಳಗೆ ಬಿಡುತ್ತಾಳೆ. ಸ್ವಲ್ಪ ಹೊತ್ತು ಅದನ್ನು ಬಾಯಿಗೆ ಹಾಕಿಕೊಂಡು ಮುತ್ತಿಟ್ಟಳು. ಕಾಯಿ ಕಚ್ಚುತ್ತಾ ಮೆಲ್ಲುತ್ತಲೇ ಇದ್ದಳು. ನಂತರ ಆಂಡಿಯನ್ನು ಹಾಸಿಗೆಯ ಮೇಲೆ ಇರಿಸಿ ನಾನು ಅವಳ ಸ್ಕರ್ಟ್ ಅನ್ನು ತೆಗೆದು ಅದನ್ನು ತೆಗೆದು ಅವಳ ಬಮ್ ಮೇಲೆ ಇಟ್ಟುಕೊಂಡೆ. ನನಗೆ ಪುಂಡಿ ವಾಸನೆ ಇಷ್ಟವಾಯಿತು. ನನ್ನ ಬಮ್ ಮೇಲೆ ಮೊದಲ ಕಿಸ್ ಮತ್ತು ಅವಳು ವರ್ಷದ ಎಂಎಂಎಂಎಂಎಂ ಹೇಳಿದರು. ಆಮೇಲೆ ನಾಲಿಗೆಯಿಂದ ನೆಕ್ಕಿದಾಗ ಹಮ್ಮ, ಆ, ಶಹಹಹ ಈ ಹುಣ್ಣನ್ನು ನೆಕ್ಕಿ ಎರಡು ವರ್ಷ ಆಯ್ತು. ಇಂದಿನಿಂದ ನೀವು ಇದನ್ನು ಮಾಡಬೇಕಾಗಿಲ್ಲ. ಇಷ್ಟು ಬೇಗ ಬೇಡ, ಗಂಡನಿಗೆ ಇದೆಲ್ಲಾ ಗೊತ್ತಿಲ್ಲ, ಸುಮ್ಮನಿದ್ದರೆ ಸಾಕು ಎಂದುಕೊಳ್ಳುತ್ತಾನೆ. ನೀವು ತುಂಬಾ ಒಳ್ಳೆಯ ಕೆಲಸ ಮಾಡಿದ್ದೀರಿ, ಇದನ್ನು ಮೊದಲು ಬೇರೆಯವರು ಮಾಡಿದಂತಿದೆ. ನಾನು, ಹಾಗಲ್ಲ ಚಿಕ್ಕಮ್ಮ, ಸಿನಿಮಾದಲ್ಲಿ ನೋಡಿದೆ, ರಾತ್ರಿ ನೋಡಿ ನಿಮ್ಮ ಮನೆಗೆ ಹೋಗಿದ್ದೆ.
ನಾನು ಅವಳ ಮೊಲೆತೊಟ್ಟುಗಳನ್ನು ನಾಲಿಗೆಯಿಂದ ನೆಕ್ಕುತ್ತಿದ್ದೆ. ಆಗ ಆಂಡಿ ಎರಡು ಬೆರಳುಗಳನ್ನು ಒಳಗೆ ಹಾಕುವಂತೆ ಕೂಗಿದಳು. ಆಗ ನಾನು ಚಿಕ್ಕಮ್ಮನನ್ನು ನೆಕ್ಕಿ ಬೆರಳಾಡಿಸುತ್ತಿದ್ದೆ. ಸ್ವಲ್ಪ ಸಮಯದ ನಂತರ ಚಿಕ್ಕಮ್ಮನ ಬಾಯಿಂದ ನೀರು ಬಂದಿತು. ಅದನ್ನೆಲ್ಲ ಕುಡಿದೆ. ಆಮೇಲೆ ಮತ್ತೆ ನಕ್ಕಿದ್ದೆ. ಸ್ವಲ್ಪ ಹೊತ್ತು ನೋಡಿದ ನಂತರ ಚಿಕ್ಕಮ್ಮ ತುಂಬಾ ಕೊಂಬಿದ್ದರೆ, ಆಂಟಿ ನನ್ನ ತಲೆಯನ್ನು ಹಿಡಿದು ತನ್ನ ತೊಡೆಗಳನ್ನು ಒತ್ತಿದಳು. ನಾನು ಅವಳ ಪುಸಿಯನ್ನು ಅರ್ಧ ಗಂಟೆಯವರೆಗೆ ನೆಕ್ಕಿದೆ ಮತ್ತು ನೆಕ್ಕಿದೆ. ಚಿಕ್ಕಮ್ಮ ನನ್ನ ಗಲ್ಲವನ್ನು ಹಿಡಿದು ಎಳೆದಳು. ನಾನು ಈಗ ನನ್ನ ಮೊಲೆತೊಟ್ಟುಗಳನ್ನು ಅವಳ ಪುಸಿಯ ಮೇಲೆ ಉಜ್ಜುತ್ತಿದ್ದೆ. ಅದಕ್ಕೆ ಅವನು ಒಪ್ಪುವುದಿಲ್ಲ. ನಂತರ ನಾನು ನನ್ನ ಲೋಳೆಯನ್ನು ಹಾಕಿದೆ. ನನ್ನ ಸೀಮೆಸುಣ್ಣವು ಎಲ್ಲಾ ರೀತಿಯಲ್ಲಿ ಹೋಗಲಿಲ್ಲ. ಅದಕ್ಕೆ ಹೇಳಿದರೆ ಎರಡರಿಂದ ಎರಡು ವರ್ಷದಿಂದ ನೋಡಿಲ್ಲ ಎಂದು ಕೊಂಚ ಬೇಸರವಾಗುತ್ತದೆ. ಅವಳು ಅದನ್ನು ಹೊರತೆಗೆದು ಅದು ವೇಗವಾಗಿದೆಯೇ ಎಂದು ಕೇಳಿದಳು ಮತ್ತು ನಾನು ಅದನ್ನು ಹೊರತೆಗೆದು ಬೇಗನೆ ಅವಳ ಪುಸಿಯೊಳಗೆ ಹಾಕಿದೆ. ಚುನ್ನಿ ಈಗ ಎಲ್ಲಾ ರೀತಿಯಲ್ಲಿ ಒಳಗೆ ಹೋದರು. ಅದಕ್ಕೆ ಅವಳು ಆಹಾ ಎಂದು ಕಿರುಚಿದಳು.